ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮಧುರಖಂಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ನಿರ್ಲಕ್ಷ್ಯ, ಸಾರ್ವಜನಿಕರು ಬೇಸತ್ತು ಹೋದ್ರು. ಮಧುರಖಂಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಹುಲಿಕೋಡಿ ಎಂಬ ಪ್ರದೇಶಕ್ಕೆ ಅಲ್ಲಿ ಯಾವುದೇ ರೀತಿ ಒಳಚರಂಡಿ ವ್ಯವಸ್ಥೆ ಇಲ್ಲ. ಒಳಚರಂಡಿ ವ್ಯವಸ್ಥೆ ಇಲ್ಲದ ಕಾರಣಕ್ಕೆ ಅಲ್ಲಿನ ವಾಸ ಮಾಡುತ್ತಿರುವ ಜನರು ಅಲ್ಲಿಯ ಚರಂಡಿ ನೀರು ಮತ್ತು ಸ್ನಾನ ಮಾಡಿದ್ದ ನೀರು ಸೀದಾ ರಸ್ತೆ ಮೇಲೆ ಬಂದು ನಿಲ್ಲುತ್ತವೆ. ಸಾರ್ವಜನಿಕರು ನಡೆದಾಡಬೇಕಾದ್ರೆ ಆ ಚರಂಡಿ ನೀರಿನ ಮೇಲೆ ನಡೆದುಕೊಂಡು ಬರಬೇಕು, ಅಂತಹ ಪರಿಸ್ಥಿತಿ ಉಂಟಾಗಿದೆ. ಒಂದೊಂದು ಲೈಟ್ ಕಂಬಕ್ಕೆ ಸರಿಯಾಗಿ ದೀಪದ ವ್ಯವಸ್ಥೆ ಇಲ್ಲ. ಗ್ರಾಮ ಪಂಚಾಯಿತಿ ಸ್ವಚ್ಛತೆಯ ಸಿಬ್ಬಂದಿ 2ರಿಂದ 3 ವರ್ಷ ಆದರೂ ಸಹ ಈ ಪ್ರದೇಶಕ್ಕೆ ಭೇಟಿನೇ ಕೊಟ್ಟಿಲ್ಲ. ಆ ವಾರ್ಡಿನ ಸದಸ್ಯರೇನಿದ್ದಾರೆ, ಚುನಾವಣೆಯಲ್ಲಿ ಮಾತ್ರ ಬರುತ್ತಾರೆ. ಚುನಾವಣೆಯು ಮುಗಿದ ನಂತರ ಸದಸ್ಯರು ಆ ವಾರ್ಡಿಗೆ ಬಂದೇ ಇಲ್ಲ. ಹಾಗಾಗಿ ಅಲ್ಲಿನ ಸಾರ್ವಜನಿಕರು ಮೀಡಿಯಾದವರಿಗೆ ಮಾಹಿತಿ ನೀಡಿದ್ದಾಗ ಸ್ವತಃ ನಾನೇ ಹೋಗಿ ಸಾರ್ವಜನಿಕರ ಕುಂದು ಕೊರತೆ ಏನಿದೆ ಅಲ್ಲಿನ ಪ್ರದೇಶಕ್ಕೆ ಭೇಟಿ ಕೊಟ್ಟು ನಾನೇ ಸ್ವತಃ ಗ್ರಾಮ ಪಂಚಾಯಿತಿಗೆ ವಿಸಿಟ್ ಮಾಡಿದ್ದಾಗ ಪಿಡಿಒ ಅವರಿಗೆ ಭೇಟಿಯಾಗಿ ಆ ಪ್ರದೇಶದ ಕುರಿತು ಚರ್ಚೆ ಮಾಡಿದ್ದಾಗ ಅಲ್ಲಿನ ಪಿಡಿಒ ಹೌದು ಸರ್, ನನ್ನ ಗಮನಕ್ಕೂ ಇದೆ ಎಂದು ಅಲ್ಲಿ ಚರಂಡಿ ಅವಶ್ಯಕತೆ ಇದೆ ಎಂದು ಪಿಡಿಒ ಹೇಳಿದ್ರು. ಪಿಡಿಒ ಸ್ವಲ್ಪ ಅಧ್ಯಕ್ಷರ ಗಮನಕ್ಕೂ ತೆಗೆದುಕೊಂಡು ಬನ್ನಿ ಎಂದು ಅಲ್ಲಿನ ಪಿಡಿಒ ನಮಗೆ ಹೇಳಿದ್ರು. ನಾನು ಅಧ್ಯಕ್ಷರು ಫೋನ್ ಮಾಡಿದ್ದಾಗ ನಾಳೆ ಹೋಗೋಣ ಎಂದು 3 ದಿನಗಳ ಕಾಲ ಕುಂಟು ನೆಪ ಹೇಳಿ ಸದಸ್ಯರು ಊರಿನಲ್ಲಿ ಇಲ್ಲ ಎಂದು ಬೇಜವಾಬ್ದಾರಿ ಉತ್ತರ ಕೊಟ್ಟಿದ್ದಾರೆ. Praveen Holeppagol, Siddharth news 24x7. ಇದು ಬಡವರ ಧ್ವನಿ.